ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಮಾತುಗಳ ಮೂಲಕವೇ ಮನಸ್ಸು ಗೆದ್ದವರು aparna. ಕನ್ನಡ ನಾಡು ಕಂಡ ಅಪರೂಪದ ನಿರೂಪಕಿ. ಅಚ್ಚ ಕನ್ನಡದಲ್ಲಿ ಸ್ವಚ್ಛವಾಗಿ ಮಾತನಾಡೋ ಮೂಲಕ ಕನ್ನಡದ ಪಾವಿತ್ರತೆಯನ್ನ ಕಾಪಾಡಿಕೊಂಡು ಬಂದವರು aparna. ಕೇವಲ ನಿರೂಪಕಿ ಅಷ್ಟೇ ಆಗಿರಲಿಲ್ಲ, ಬದಲಿಗೆ ಅತ್ಯುತ್ತಮ ಕಲಾವಿದೆ ಆಗಿದ್ರು. ಮೂಡಲ ಮನೆ, ಇಂತಿ ನಿನ್ನ ಸುಜಾತ ಸೀರಿಯಲ್ನಲ್ಲಿಯೂ ತಮ್ಮ ಛಾಪು ಮೂಡಿಸಿದ್ರು. ಟಿ ಎನ್ ಸೀತಾರಾಮ್ ಅವರ ಮುಕ್ತ ಧಾರಾವಾಹಿಯ ಶೀಲಾ ದೀಕ್ಷಿತ್ ಪಾತ್ರದಿಂದ ಕಿರುತೆರೆ ಲೋಕದಲ್ಲಿ ವೀಕ್ಷಕರ ಮನಸೂರೆಗೊಳಿಸಿದ್ರು. ಸಿನಿಮಾ, ಸೀರಿಯಲ್, ದೂರದರ್ಶನ ನಿರೂಪಣೆ, ಆಕಾಶವಾಣಿ, ವೇದಿಕೆ ಕಾರ್ಯಕ್ರಮ ಎಲ್ಲೆಡೆಯೂ ಮಿಂಚಿದ್ದ aparna ಮಜಾ ಟಾಕೀಸ್ ಮೂಲಕ ಒನ್ ಆ್ಯಂಡ್ ಓನ್ಲಿ ವರಲಕ್ಷ್ಮಿ ಅನ್ನೋ ಖ್ಯಾತಿಯನ್ನು ಗಳಿಸಿದ್ರು. ಬಾಯಿ ಬಿಟ್ರೆ ಸಾಕು ಬರಾಕ್ ಒಬಾಮಾ, ಸಲ್ಮಾನ್ ಖಾನ್, ಶಾರುಖ್ ಖಾನ್ ಅಂತ ಮಜಾ ಟಾಕೀಸ್ ಕಾರ್ಯಕ್ರಮದಲ್ಲಿ ಮೋಡಿ ಮಾಡೋ ಸ್ವೀಟ್ ಸಿಕ್ಸ್ಟೀನ್ ಕ್ಯಾರೆಕ್ಟರ್ನ ಹೆಸರೇ ಒನ್ ಆ್ಯಂಡ್ ಓನ್ಲಿ ವರಲಕ್ಷ್ಮಿ. ಈ ಪಾತ್ರಕ್ಕೆ ಜೀವ ತುಂಬಿ ವೀಕ್ಷಕರ ಹೊಟ್ಟೆ ಹುಣ್ಣಾಗಿಸುವಂತೆ ನಗಿಸಿದ್ದವರು aparna. ಇಂಥ aparna ಅದೊಂದು ದಿನ ಮಜಾ ಟಾಕೀಸ್ ಕಾರ್ಯಕ್ರಮದಿಂದ ಹೊರನಡೆಯಲು ನಿರ್ಧಾರ ಮಾಡಿದ್ರು. ಆದ್ರೆ ಸೃಜನ್ ಲೋಕೇಶ್ ಮನವೊಲಿಸಿದ್ರು. ಅವತ್ತು ಸೃಜನ್ ಮನವೊಲಿಸದೆ ಹೋಗಿದ್ರೆ ಮಜಾ ಟಾಕೀಸ್ನಲ್ಲಿ ವರಲಕ್ಷ್ಮಿಯಾಗಿ ಯಾವತ್ತೂ ಕಾಣಿಸ್ತಾನೆ ಇರ್ತಾ ಇರ್ಲಿಲ್ಲ. ಅಲ್ಲೊಬ್ಬ ಹಾಸ್ಯ ಕಲಾವಿದೆ ಇದ್ದಾರೆ ಅನ್ನೋದನ್ನ ಗುರುತಿಸೋದಕ್ಕೆ ಆಗ್ತಾ ಇರ್ಲಿಲ್ಲ. ಹಾಗಾದ್ರೆ ಅಂದು ಆಗಿದ್ದೇನು? ನಟಿ aparna ನೊಂದು ಬೆಂದಿದ್ಯಾಕೆ? ಇದೆಲ್ಲವನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಇದು ಸೋಷಿಯಲ್ ಮೀಡಿಯಾ ಕಾಲ. ಈ ಕಾಲದಲ್ಲಿ ಅದೆಲ್ಲೋ ಕುಳಿತು ಇನ್ನೆಲ್ಲೋ ಇರುವ ಸಾಧಕರ ಕಾಲೆಳೆಯೋದು ಅಂದ್ರೆ ಒಂದಿಷ್ಟು ಮಂದಿಗೆ ಅದೇನೋ ಖುಷಿ. ನಟಿ aparna ಮಜಾ ಟಾಕೀಸ್ಗೆ ಬರೋದಿಕ್ಕೂ ಮೊದಲು ಅವರನ್ನ ನೋಡ್ತಾ ಇದ್ದಿದ್ದೇ ಬೇರೆ. ಇವರು ಗಂಭೀರ ಪಾತ್ರ ಮಾಡೋ ನಟಿ, ಅಪ್ಪಟ ಕನ್ನಡದ ನಿರೂಪಕಿ ಅಂತ ಮಾತ್ರ ನೋಡಲಾಗ್ತಾ ಇತ್ತು. ಆದ್ರೆ ಮಜಾ ಟಾಕೀಸ್ನಲ್ಲಿ ಈ ಎಲ್ಲ ಶೇಡ್ಗಳ ಹೊರತಾಗಿ ಅಭಿನಯಿಸ್ತಾ ಇದ್ರು. aparnaರೊಳಗೊಬ್ಬ ಕಾಮಿಡಿಯನ್ ಇದ್ದಾರೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ರು. ಮಜಾ ಟಾಕೀಸ್ನಲ್ಲಿ ವರಲಕ್ಷ್ಮಿಯಾಗಿ ಕಾಣಿಸಿಕೊಂಡ ಮೇಲೆ ಹಲವರು ಇವರ ಪಾತ್ರವನ್ನ ಮೆಚ್ಕೊಂಡಿದ್ರು. ಆದ್ರೆ ಅದ್ಯಾಕೋ ಒಂದಿಷ್ಟು ಮಂದಿಗೆ ಇವರ ಈ ಪಾತ್ರ ಇಷ್ಟ ಆಗೋದೇ ಇಲ್ಲ. ಇದೇ ವಿಷಯವಾಗಿ ಸಿಕ್ಕಾಪಟ್ಟೆ ಟ್ರೋಲ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಕೆಟ್ಟ ಕೆಟ್ಟ ಕಮೆಂಟುಗಳು, ಬಾಯಿಗೆ ಬಂದಂತ ಮಾತುಗಳು, ಇದೆಲ್ಲದರಿಂದ ನೊಂದು ಬೆಂದು ಹೋದ ನಟಿ aparna ಮಜಾ ಟಾಕೀಸ್ ಸಹವಾಸವೇ ಬೇಡ ಅನ್ನೋ ನಿರ್ಧಾರಕ್ಕೆ ಬರ್ತಾರೆ. ಆತ್ಮೀಯರೇ, ನಿಂದಕರ ಮಾತಿನಿಂದ aparna ಅಕ್ಷರಶಃ ನೊಂದು ಬೆಂದು ಹೋಗಿದ್ರು. ಹೀಗಾಗಿ ಇನ್ಮೇಲೆ ಈ ಕಾರ್ಯಕ್ರಮದಲ್ಲಿ ಮುಂದುವರಿಯೋದ್ರಲ್ಲಿ ಅರ್ಥ ಇಲ್ಲ ಅಂತ ಮಜಾ ಟಾಕೀಸ್ ಕಾರ್ಯಕ್ರಮಕ್ಕೆ ಗುಡ್ ಬೈ ಹೇಳೋದಕ್ಕೆ ತೀರ್ಮಾನ ಮಾಡ್ತಾರೆ. ಆಗಲೇ ಸೃಜನ್ ಲೋಕೇಶ್ ಮನವೊಲಿಕೆ ಮಾಡಿದ್ರು. ಯಾರೋ ಆಡೋ ಮಾತುಗಳಿಗೆ ಕಿವಿ ಕೊಡಬಾರದು, ಎಲ್ಲೇ ಹೋದ್ರೂ ನಿಂದಕರು ಇದ್ದೇ ಇರ್ತಾರೆ. ಇಪ್ಪತ್ತು ಮಂದಿ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡ್ತಾರೆ ಅಂದ್ರೆ ಇನ್ನು ಎಂಬತ್ತು ಜನ ಪಾಸಿಟಿವ್ ಆಗಿ ಕಮೆಂಟ್ ಮಾಡೋರಿದ್ದಾರೆ. ನಿಮಗೆ ಈ ಎಂಬತ್ತು ಜನರ ಕಮೆಂಟ್ಸ್ ಮುಖ್ಯವೋ ಅಥವಾ ನೆಗೆಟಿವ್ ಮಾತಾಡೋ ಇಪ್ಪತ್ತು ಜನರ ಅಭಿಪ್ರಾಯ ಮುಖ್ಯವೋ? ವರಲಕ್ಷ್ಮಿ ಕ್ಲಿಕ್ ಆಗ್ತಾಳೆ ಅನ್ನೋ ನಂಬಿಕೆ ಇದ್ರೆ ಸರಿ, ಇಲ್ಲ ಅಂದ್ರೆ ಬೇಡ ಅಂತ ಸೃಜನ್ ಲೋಕೇಶ್ aparna ಅವರ ಮನವೊಲಿಸುವಲ್ಲಿ ಸಕ್ಸಸ್ ಆಗ್ತಾರೆ.
ಆ ಬಳಿಕ ಅಷ್ಟೇ ನಟಿ aparna ಕಾರ್ಯಕ್ರಮದಲ್ಲಿ ಮುಂದುವರಿತಾರೆ. ಆತ್ಮೀಯರೇ, ಅಂದಹಾಗೆ ಮಜಾ ಟಾಕೀಸ್ ಕಾರ್ಯಕ್ರಮದಲ್ಲಿ ನಟಿಸಲು ಅವಕಾಶ ಬಂದಾಗ aparna ತುಂಬಾನೇ ಹಿಂದೇಟ್ ಹಾಕಿದ್ರು. ಸೃಜನ್ ಲೋಕೇಶ್ ಒತ್ತಾಸೆಗೆ ಮಣಿದು ವರಲಕ್ಷ್ಮಿ ಪಾತ್ರಕ್ಕೆ ಬಣ್ಣ ಹಚ್ಚಿದ್ರು. ಆಮೇಲೆ ಆಗಿದ್ದೆಲ್ಲ ಹೊಸ ಇತಿಹಾಸ ಬಿಡಿ. ವರಲಕ್ಷ್ಮಿ ಪಾತ್ರದಲ್ಲಿ ಜನಮನ ಗೆದ್ದ ಬಳಿಕ ಸಿನಿಮಾ ರಂಗದಿಂದ ಅನೇಕ ಅವಕಾಶ aparna ಅವರನ್ನ ಹುಡ್ಕೊಂಡು ಬರುತ್ತೆ. ಕಾಮಿಡಿ ಸಿನಿಮಾಗಳಲ್ಲಿ ಅಭಿನಯಿಸೋ ಚಾನ್ಸ್ ಸಿಗುತ್ತೆ. ಆದ್ರೆ aparna ಮಾತ್ರ ಅಂತ ಪಾತ್ರಗಳನ್ನ ಒಪ್ಕೊಳ್ಳೋದೇ ಇಲ್ಲ, ಬದಲಿಗೆ ರಿಜೆಕ್ಟ್ ಮಾಡಿದ್ರು. ಜನರನ್ನ ನಗ್ಸೋದು ಸುಲಭ ಅಲ್ಲ, ಅದು ತುಂಬಾ ಕಷ್ಟದ ಕೆಲಸ. ನಾನು ಕಾಮಿಡಿಯನ್ ಅಲ್ಲ, ಅದರಿಂದ ನಾನು ಕಾಮಿಡಿ ಸಿನಿಮಾ ಒಪ್ಕೊಳ್ಳಲ್ಲ ಅಂತ ಹೇಳ್ಕೊಂಡಿದ್ರು. aparna ಹಣಕ್ಕಾಗಿ ಆಗಲಿ ಅವಕಾಶಕ್ಕಾಗಲಿ ಬಣ್ಣ ಹಚ್ಚಿದವರಲ್ಲ, ಜನರನ್ನ ಮೆಚ್ಚಿಸ್ಬೇಕು ಅಂತ ಬಣ್ಣ ಹಚ್ಚಿದವರು. ಆದ್ರೆ ಇಂಥ ಮಹಾನ್ ನಟಿ ಈಗ ನಮ್ಮನ್ನೆಲ್ಲ ಬಿಟ್ಟು ದೂರ ಹೋಗಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.